Audio Jungle.
ನಾಯಕ ನಟ ಹ್ಯಾಟ್ರಿಕ್ ಹೀರೋ ಶಿವರಾಜಕುಮಾರ್ ಅವರಿಗೆ ನಡೆಯುತ್ತಿರುವ ಶಸ್ತ್ರಚಿಕಿತ್ಸೆ ನಡೆಯುತ್ತಿರುವ ಈ ಸಂದರ್ಭದಲ್ಲಿ ಗುರು ರಾಘವೇಂದ್ರ ಸ್ವಾಮಿಯವರ ಕೃಪಾಶೀರ್ವಾದ ಸದಾ ಇರಲೆಂದು ನಗರದ ಉತ್ತರ ಬಡಾವಣೆಯಲ್ಲಿರುವ ನಂಜನಗೂಡು ಶ್ರೀ ರಾಘವೇಂದ್ರ ಸ್ವಾಮಿಯವರ ಮಠದಲ್ಲಿ ಮಂಗಳವಾರ ಬೆಳಿಗ್ಗೆ ಗುರುರಾಯರಿಗೆ ಪಂಚಾಮೃತಾಭಿಷೇಕ ನೆರವೇರಿಸಿ ಗುಣಮುಖರಾಗಿ ಬರಲೆಂದು ಪ್ರಾರ್ಥಿಸಲಾಯಿತು. ಇದೇ ವೇಳೆ ಗುರುರಾಜ ಆಚಾರ್ಯ ಅವರು ಮಾಧ್ಯಮದೊಂದಿಗೆ ಮಾತನಾಡಿ, ಡಾಕ್ಟರ್ ರಾಜ್ಕುಮಾರ್ ಅಭಿಮಾನಿಗಳ ಸಂಘ ಒಕ್ಕೂಟದಿಂದ ಶಿವರಾಜಕುಮಾರ್ ಅವರಿಗೆ ಅಮೆರಿಕದಲ್ಲಿ ಶಸ್ತ್ರಚಿಕಿತ್ಸೆ ಆಗುತ್ತಿದ್ದು ಯಶಸ್ವಿಯಾಗಿ ನೆರವೇರಲಿ ಎಂದು ಭಗವಂತನಲ್ಲಿ ಪ್ರಾರ್ಥನೆ ಮಾಡುತ್ತಿದ್ದಾರೆ. ನಾವು ಮಠದ ಪರವಾಗಿ ಶ್ರೀ ಮಂತ್ರಾಲಯ ಶ್ರೀ ಜಗದ್ಗುರು ರಾಘವೇಂದ್ರ ಸ್ವಾಮಿ ಮಠದ ಆಶೀರ್ವಾದದೊಂದಿಗೆ ನಗರದ ಉತ್ತರ ಬಡಾವಣೆಯಲ್ಲಿರುವ ಮಠದಲ್ಲಿ ಪ್ರಾರ್ಥನೆ ನೆರವೇರಿಸಲು ದೇವರಿಗೆ ಪಂಚಾಮೃತಾಭಿಷೇಕ ಮತ್ತು ಅರ್ಚನೆ ಹಾಗೂ ಹೂವಿನ ಸಮರ್ಪಣೆ ಎಲ್ಲವನ್ನೂ ನೆರವೇರಿಸಲಾಗಿದೆ. ಎಲ್ಲದೂ ಯಶಸ್ವಿಯಾಗಲಿ ಎಂದು ಗುರುರಾಯರಲ್ಲಿ ಪ್ರಾರ್ಥನೆ ಮಾಡಿ ಕೇಳಿಕೊಳ್ಳಲಾಗಿದೆ ಎಂದರು. ಪ್ರಗತಿಪರ ಚಿಂತಕ ಡಿಎಸ್ಎಸ್ ಕೃಷ್ಣ ಅವರು ಮಾತನಾಡಿ, ಕರ್ನಾಟಕದ ಚಕ್ರವರ್ತಿ ಡಾಕ್ಟರ್ ಶಿವರಾಜಕುಮಾರ್ ಅವರಿಗೆ ಅಮೆರಿಕದಲ್ಲಿ ಆಪರೇಷನ್ ನಡೆಯುತ್ತಿದ್ದು ಎಲ್ಲ ಯಶಸ್ಸು ಆಗಿ ಗುಣಮುಖರಾಗಿ ವಾಪಸ್ಸು ಬರಲೆಂದು ಡಾಕ್ಟರ್ ರಾಜ್ಕುಮಾರ್ ಒಕ್ಕೂಟದಿಂದ ಯತೀಶ್ ಅವರ ಅಧ್ಯಕ್ಷತೆಯಲ್ಲಿ ಪೂಜೆ ನೆರವೇರಿಸಲಾಗಿದೆ. ಗುರುಗಳ ಆಶೀರ್ವಾದ ಶಿವರಾಜಕುಮಾರ್ ಅವರಿಗೆ ಲಭಿಸಲಿ ಎಂದು ಎಲ್ಲರೂ ಪ್ರಾರ್ಥಿಸಿರುವುದಾಗಿ ಹೇಳಿದರು. ಡಾಕ್ಟರ್ ಶಿವರಾಜಕುಮಾರ್ ಅಭಿಮಾನಿ ಸಂಘದ ಅಧ್ಯಕ್ಷ ರತೀಶ್ ಕುಮಾರ್ ಮಾತನಾಡಿ, ಶಿವಣ್ಣನವರ ಚಿಕಿತ್ಸೆ ಪ್ರಸ್ತುತ ಹಾಸನ ಜಿಲ್ಲಾ ಶಿವರಾಜಕುಮಾರ್ ಒಕ್ಕೂಟದ ವತಿಯಿಂದ ದೇವರಲ್ಲಿ ಪ್ರಾರ್ಥನೆ ಮಾಡಿದ್ದೇವೆ. ಶಿವರಾಜಕುಮಾರ್ ಅವರಿಗೆ ಭಗವಂತನ ಆಶೀರ್ವಾದ ಸದಾ ಇರಲಿ ಎಂದು ರಾಘವೇಂದ್ರ ಮಠದಲ್ಲಿ ವಿಶೇಷ ಪೂಜೆ ಸಲ್ಲಿಸಲಾಗಿದೆ ಎಂದರು.
ಮಠದಲ್ಲಿ ಏನು ನಾವು ಇವರ ಪ್ರಾರ್ಥನೆಯನ್ನು ನೆರವೇರಿಸಲು ಏನು ಒಂದು ಫಲ ಪಂಚಾಮೃತ ಅಭಿಷೇಕ ಮತ್ತು ಅರ್ಚನೆ ಮತ್ತು ಹೂವಿನ ಸಮರ್ಪಣೆ ಎಲ್ಲ ನಾವು ಏನು ನೆರವೇರಿಸ್ತಾ ಇದ್ದೀವಿ. ಆ ಶಿವರಾಜ್ ಕುಮಾರ್ಗೆ ಒಳ್ಳೇದಾಗ್ಲಿ, ಆ ಶಸ್ತ್ರಚಿಕಿತ್ಸೆ ಯಶಸ್ವಿ ಆಗ್ಲಿ ಅಂತ ಹೇಳ್ಬಿಟ್ಟು ಆ ಗುರುರಾಯರಲ್ಲಿ ಪ್ರಾರ್ಥನೆ ಮಾಡುತ್ತಾ ಅವರಿಗೆ ಆಶೀರ್ವಾದವನ್ನು ಶ್ರೀ ಶ್ರೀ ಸುಬುಧೇಂದ್ರ ತೀರ್ಥ ಅವರ ಆಶೀರ್ವಾದದೊಂದಿಗೆ ನಾವು ಅವರನ್ನು ಒಳ್ಳೆ ರೀತಿಯಲ್ಲಿ ಆಗ್ಲಿ ಅಂತ ಹೇಳ್ಬಿಟ್ಟು ನಾವು ಕೇಳ್ಕೊಳ್ತಾ ಇದ್ದೀವಿ. ಅವರಿಗೆ ಒಳ್ಳೆ ರೀತಿಯಲ್ಲಿ ಶಸ್ತ್ರಚಿಕಿತ್ಸೆ ಆಗಿ ಯಶಸ್ವಿ ಆಗ್ಲಿ ಅಂತ ಹೇಳ್ಬಿಟ್ಟು ಎಲ್ಲ ಅಭಿಮಾನಿಗಳ ಒಕ್ಕೂಟದವರ ಪರವಾಗಿ ನಾವು ಮಠದ ಪರವಾಗಿ ನಾವು ಕೇಳ್ಕೊಳ್ತಾ ಇದ್ದೀವಿ. ಗುರುರಾಜ್ ಆಚಾರ್ಯ ಅಂತ ಹೇಳಿ.
ಸರ್, ಈ ದಿನ ಏನು ಕರ್ನಾಟಕ ಚಕ್ರವರ್ತಿ ಡಾಕ್ಟರ್ ಶಿವರಾಜ್ ಕುಮಾರ್ ಅವರ ಅಮೇರಿಕದಲ್ಲಿ ಆಪ್ರೇಷನ್ ಏನಾಗ್ತಾ ಇದೆ ಅದೆಲ್ಲ ಸಕ್ಸಸ್ ಆಗಿ ಅವ್ರು ಗುಣಮುಖರಾಗಿ ಬರಲಿ ಅಂತ ಹೇಳ್ಬಿಟ್ಟು ರಾಜ್ಕುಮಾರ್ ಸಂಘದ ಒಕ್ಕೂಟದಿಂದ ರತೀಶ್ ಅವರ ಅಧ್ಯಕ್ಷತೆಯಲ್ಲಿ ಏನಿವತ್ತು ಈ ಪೂಜೆಯನ್ನು ಈ ಸ್ಥಳದಲ್ಲಿ ಇಟ್ಟಿಸ್ಕೊಂಡಿದ್ದೀವಿ. ಈ ಒಂದು ಆಶೀರ್ವಾದ, ಈ ಗುರುಗಳ ಆಶೀರ್ವಾದ ಎಲ್ಲ ಶಿವರಾಜ್ ಕುಮಾರ್ ಅವರಿಗೆ ಅವರ ಆಶೀರ್ವಾದ ಇದ್ದು ಅವ್ರು ಗುಣಮುಖರಾಗಿ ಬೇಗ ಬರಲಿ ಅಂತ ಎಲ್ಲರ ಪರವಾಗಿ ನಾನು ಕೇಳ್ಕೊತೀನಿ ಸರ್. ನಮಸ್ಕಾರ. ಕೃಷ್ಣ ಅಂತ.
ಇವತ್ತಿನ ದಿವಸ ನಮ್ಮ ಶಿವಣ್ಣನವರ ಏನು ಒಂದು ಚಿಕಿತ್ಸೆ ನಡೀತಾ ಇದೆ, ಅದರ ಪ್ರಯುಕ್ತವಾಗಿ ನಮ್ಮ ಹಾಸನದಲ್ಲಿ ನಮ್ಮ ಹಾಸನ ಜಿಲ್ಲಾ ಡಾಕ್ಟರ್ ರಾಜ್ಕುಮಾರ್ ಅಭಿಮಾನಿ ಸಂಘಗಳ ಒಕ್ಕೂಟದ ವತಿಯಿಂದ ಶಿವರಾಜ್ಕುಮಾರ್ ಅವರಿಗೆ ಭಗವಂತನ ಆಶೀರ್ವಾದ ಸದಾ ಇರಲಿ ಅಂತ ಒಂದು ಇಲ್ಲಿ ರಾಘವೇಂದ್ರ ಸ್ವಾಮಿ ಅವರ ಇದು ಮಠದಲ್ಲಿ ಪೂಜೆಯನ್ನು ಏರ್ಪಾಡು ಮಾಡಿದ್ವಿ. ಎಲ್ಲರೂ ಸೇರಿಕೊಂಡು ಅವರಿಗೆ ಭಗವಂತ ಇನ್ನೂ ಹೆಚ್ಚಾಗಿ ಆಯುಷ್ ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ ಈ ಮೂಲಕ ರಾಘವೇಂದ್ರ ಸ್ವಾಮಿ ಹತ್ರ ನಾನು ಪ್ರಾರ್ಥನೆ ಮಾಡ್ತಾ ಇದ್ದೀನಿ. ರತೀಶ್ ಕುಮಾರ್ ಅಂತ ಶಿವರಾಜ್ಕುಮಾರ್ ಸಂಘದ ಅಧ್ಯಕ್ಷರು.
ಜಿಲ್ಲಾಧ್ಯಕ್ಷ ಲೋಕೇಶ್ ಕುಮಾರ್.
ಈ ಸಂದರ್ಭದಲ್ಲಿ ಚಲನಚಿತ್ರ ನಾಯಕ ನಟ ಹಾಗೂ ವೈದ್ಯರಾದ ಡಾಕ್ಟರ್ ವಸಂತ್ ಮಾಧವ್, ಉಮೇಶ್, ರವಿಕುಮಾರ್, ಜೂನಿಯರ್ ರಾಜ್ಕುಮಾರ್ ಆದ ವಿಜಯ್ ಕುಮಾರ್, ದೇವರಾಜು, ಗುರುಪ್ರಸಾದ್, ಗಂಗಾಧರ್, ಶಿವು ಇತರರು ಉಪಸ್ಥಿತರಿದ್ದರು. ಶ್ರೀನಿವಾಸ್, TV 46 Malenadu news, Hassan.